ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 4ನೇ ದಿನ ಮೊದಲ ಸೆಷನ್ನಲ್ಲಿ ಪಂದ್ಯ ಮುಕ್ತಾಯ. ಗೆದ್ದು ಇತಿಹಾಸ ನಿರ್ಮಿಸಿತು ಭಾರತ. ಇಂಡಿಯಾ ವರ್ಸಸ್ ಬಾಂಗ್ಲಾ ಮೊದಲ ಟೆಸ್ಟ್ ಪಂದ್ಯದ ರಣರೋಚಕ ಹೈಲೈಟ್ಸ್ ಇಲ್ಲಿದೆ. ಇದರ ನಮ್ಮ ಟೀಮ್ ಇಂಡಿಯಾ ಡೇ 4ನಲ್ಲಿ ಈ ಒಂದು ಪಂದ್ಯವನ್ನು 280ರಿಂದ ಗೆದ್ದೆ. ಇದರ ಮೊದಲಿಗೆ ಟಾಸ್ ಗೆದ್ದ ಬಾಂಗ್ಲಾ ತಂಡದ ನಾಯಕ ಶಾಂಟೋ ಅವರು ಬಾಲಿಂಗ್ ಎತ್ಕೊಂಡ್ರು. ಅದೇ ಥರ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ 376ಕ್ಕೆ ಫಸ್ಟ್ ಇನ್ನಿಂಗ್ಸಲ್ಲಿ ಆಲ್ಔಟ್ ಆಗಿತ್ತು. ಟೀಮ್ ಇಂಡಿಯಾ ಪರ ರವಿಚಂದ್ರನ್ Ashwin 113 ಹೊಡೆದರೆ ರವೀಂದ್ರ ಜಡೇಜಾ 86 ಹೊಡೆದರು. ಇನ್ನು ಅದೇ ಥರ ಬಾಂಗ್ಲಾ ತಂಡದ ಪರ ಹಸನ್ ಮಹಮೂದ್ ಅವರು 5 ವಿಕೆಟ್ ಪಡೆದು ಮಿಂಚಿದರೆ ಟಸ್ಕಿನ್ ಅಹಮದ್ ಕೂಡ 3 ವಿಕೆಟ್ ಪಡೆದರು. ಇನ್ನು ಫಸ್ಟ್ ಇನ್ನಿಂಗ್ಸ್ನಲ್ಲಿ ಬಾಂಗ್ಲಾ ತಂಡ ಕೇವಲ 149ಕ್ಕೆ ಆಲ್ಔಟ್ ಆಗಿತ್ತು. ಇನ್ನು ಬಾಂಗ್ಲಾ ತಂಡದ ಪರ Shakib ಅಲ್ ಹಸನ್ 32 ರನ್ ಹೊಡೆದರೆ ಮೆಹದಿ ಹಸನ್ ಮಿರಾಜ್ ಅವರು ಅಜಯ್ 27 ರನ್ ಹೊಡೆದರು. ಇನ್ನು ಟೀಮ್ ಇಂಡಿಯಾ ಪರ ಜಸ್ಪ್ರೀತ್ ಬುಮ್ರಾ 4 ವಿಕೆಟ್ ಪಡೆದರೆ ಆಕಾಶ್ ದೀಪ್ ಅವರು 2 ವಿಕೆಟ್ ಪಡೆದರು. ಟೀಮ್ ಇಂಡಿಯಾ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 262 ರನ್ಗಳ ಬೃಹತ್ ಆದಂತಹ ಒಂದು ಲೀಡನ್ನು ಕೂಡ ಇಲ್ಲಿ ಪಡೆದಿತ್ತು. The team India second ಇನ್ನಿಂಗ್ಸ್ನಲ್ಲಿ 287ಕ್ಕೆ 4 ವಿಕೆಟ್ ಪಡೆದುಕೊಂಡು ಡಿಕ್ಲೇರ್ ಮಾಡಿಕೊಂಡಿತ್ತು. ಟೀಮ್ ಇಂಡಿಯಾ ಪರ ಶುಭ್ಮನ್ ಗಿಲ್ ಅಜಯ್ 119 ಹೊಡೆದರೆ ರಿಷಬ್ ಪಂತ್ 109 ಹೊಡೆದರು. ಇನ್ನು ಬಾಂಗ್ಲಾ ತಂಡದ ಪರ ಮಿರಾಜ್ ಅವರು 2 ವಿಕೆಟ್ ಪಡೆದರೆ ಇನ್ನು ನಹೀದ್ ರಾಣಾ ಅವರು 1 ವಿಕೆಟ್ ಪಡೆದರು. ಇನ್ನು ಟೀಮ್ ಇಂಡಿಯಾ ಏನಪ್ಪ ಅಂದರೆ ಬಾಂಗ್ಲಾ ತಂಡಕ್ಕೆ 515 ರನ್ಗಳ ಟಾರ್ಗೆಟ್ ಕೂಡ ಇಲ್ಲಿ ಕೊಟ್ಟಿತ್ತು. ಅಂದರೆ ಬಾಂಗ್ಲಾ ತಂಡ ಕೇವಲ 234 ರನ್ಗೆ ಆಲ್ಔಟ್ ಆಗಿದೆ. ಇನ್ನು ಬಾಂಗ್ಲಾ ತಂಡ ಪರ ನಾಯಕ ಶಾಂಟೋ 82 ಹೊಡೆದರೆ ಇನ್ನು ಇಸ್ಲಾಂ ಅವರು 35 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ರವಿ ಅಶ್ವಿನ್ ಇಲ್ಲಿ 21 ಓವರ್ ಬಾಲ್ ಮಾಡಿ 88ಕ್ಕೆ 6 ವಿಕೆಟ್ ಪಡೆದರು. ಜಡೇಜಾ 58ಕ್ಕೆ 3 ವಿಕೆಟ್ ಪಡೆದು ಮಿಂಚಿದರು. ಟೀಮ್ ಇಂಡಿಯಾ ಇಲ್ಲಿ ಬಾಂಗ್ಲಾ ತಂಡವನ್ನು 234ಕ್ಕೆ ಆಲ್ಔಟ್ ಮಾಡುವ ಮೂಲಕ ಫಸ್ಟ್ ಟೆಸ್ಟನ್ನು 280 ರನ್ನಿಂದ ಗೆದ್ದುಕೊಂಡಿದೆ. ಅಂದರೆ 2 ಪಂದ್ಯಗಳ ಟೆಸ್ಟ್ ಇರುವಾಗ ನಮ್ಮ ಟೀಮ್ ಇಂಡಿಯಾ 1-0 ಇಂದ ಮುನ್ನಡೆ ಪಡೆದುಕೊಂಡಿದೆ. ಇದು ಏನಪ್ಪ ಅಂದರೆ ಸಂಪೂರ್ಣವಾದ ಹೈಲೈಟ್ಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.